ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ TAROT LIFE YouTube ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ ನೋ ಕಮ್ಯುನಿಕೇಶನ್, ಬ್ರೇಕಪ್ ಝೋನಲ್ಲಿದ್ದೀರಾ, ಮಾತುಕತೆ ಸರಿಯಾಗಿ ಆಗ್ತಾ ಇಲ್ಲ ನಿಮ್ಮ ಪರ್ಸನ್ ಜೊತೆ, ತುಂಬಾನೇ ಅವ್ರು ಈಗೋ ಆಟಿಟ್ಯೂಡ್ ತೋರಿಸ್ತಾ ಇದ್ದಾರೆ, ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊತಾ ಇಲ್ಲ ಅನ್ನುವರು ಖಂಡಿತ ಈ ವಿಡಿಯೋವನ್ನ ಕೊನೆತನಕ ನೋಡಿ. ಹಾಗೆ ವಿಡಿಯೋ ಎಂಡಲ್ಲಿ ನಾನು ನಿಮಗೆ ಒಂದು ವಿಶೇಷವಾದ emotional and relationship healing bracelet ಅನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಆ ಒಂದು ಬ್ರೇಸ್ಲೆಟ್ ಇಂದ ನಿಮ್ಮ ಎಮೋಷನ್ಸ್ ಆಗ್ಲಿ, ನಿಮ್ಮ ರಿಲೇಶನ್ಶಿಪ್ ಆಗ್ಲಿ ಹೀಲ್ ಆಗ್ತಕ್ಕಂಥ ಒಂದು ವಿಶೇಷವಾದ ಬ್ರೇಸ್ಲೆಟ್. ಸುಮಾರು ಜನ ಇದು ನನಗೆ ರಿಕ್ವೆಸ್ಟ್ ಮಾಡಿದ್ರಿ, ಮೇಡಮ್ ರಿಲೇಶನ್ಶಿಪ್ ಹೀಲಿಂಗ್ ಬ್ರೇಸ್ಲೆಟ್ ಯಾವ್ದಾದ್ರು ಇದ್ರೆ ದಯವಿಟ್ಟು ಫಸ್ಟ್ ನನಗೆ ತಿಳಿಸ್ಕೊಡಿ ಅಂತ. ಸೊ ಎಸ್, ನಿಮಗೋಸ್ಕರ ಕಸ್ಟಮೈಸ್ ಮಾಡಿ ನಾನು ಡಿಸೈನ್ ಮಾಡಿರ್ತಕ್ಕಂಥ ಒಂದು ಬ್ರೇಸ್ಲೆಟ್ನ ನಿಮ್ಮೆಲ್ಲರಿಗೂ ನಾನು ತೋರಿಸ್ತೇನೆ. ಆದ್ರೆ ವೈಶಿಷ್ಟ್ಯತೆ ಏನು, ಯಾವ ಥರ ವರ್ಕ್ ಆಗುತ್ತೆ ಎಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋವನ್ನ ಎಂಡ್ ತನಕ ಕೊನೆ ತನಕ ನೋಡೋದನ್ನ ಮರಿಬೇಡಿ. ಸೊ ನೋಡೋಣ ನಿಮ್ಮ ಒಂದು ವ್ಯಕ್ತಿಯ ಒಂದು ಮೈಂಡ್ ಸೆಟ್ ಯಾವ ಥರ ಇದೆ. ಬ್ರೇಕಪ್ ಝೋನಲ್ಲಿ ಇರ್ಬೋದು ಅಥವಾ ಮಾತುಕತೆ ಮಾಡಿನೇ ಸುಮಾರು ತಿಂಗಳಾಗೋಗಿದೆ, ಸುಮಾರು ವಾರಗಟ್ಲೆ ಆಗಿದೆ ಮಾತುಕತೆ ಮಾಡಿ, ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ ನನಗೆ ಗೊತ್ತಾಗ್ತಿಲ್ಲ, ನಂಬರ್ ಸಹ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಅನ್ನುವವರು ದಯವಿಟ್ಟು ಈ ವಿಡಿಯೋವನ್ನ ನೋಡಿ. ನಿಮ್ಮ ವ್ಯಕ್ತಿಯನ್ನ ನೆನಪಿಸ್ಕೋತಾ ಅವರ ಎನರ್ಜೀಸ್ ಯಾವ ತರ ಇದೆ ನೋಡೋಣ. ಸೊ ನಿಮ್ಮ ಒಂದು ವ್ಯಕ್ತಿಯ ಒಂದು ಎನರ್ಜೀಸ್, ಏನ್ ಪ್ರಾಬ್ಲಮ್ ನಡೀತಾ ಇದೆ ಅವರ ಲೈಫಲ್ಲಿ, ಏನ್ ಸಮಸ್ಯೆಗಳಿದೆ ನೋಡೋಣ. ಹಾಗೆ ನಿಮ್ಮ ಎನರ್ಜೀಸ್, ನಿಮ್ಗೇನ್ ಸಮಸ್ಯೆ ಇದೆ, ನಿಮ್ಮ ಪ್ರಾಬ್ಲಮ್ಸ್ ಏನೇನಿದೆ ನೋಡೋಣ. ನಿಮ್ಮ ಸಮಸ್ಯೆ ಏನಿದೆ, ಏನ್ ನಡೀತಾ ಇದೆ ನಿಮ್ಮ ಒಂದು ಲೈಫಲ್ಲಿ, ನಿಮ್ಮ ಸಮಸ್ಯೆ ಏನು? ಓಕೆ, ಸೊ ಎನರ್ಜೀಸ್ ಬಂದಿದೆ. ಓಕೆ ವೀಕ್ಷಕರೇ, ಮೊದಲನೇದಾಗಿ ನಿಮ್ಮ ಪರ್ಸನಿನ ಎನರ್ಜೀಸ್ನ ನಾನು ನೋಡೋದಾದ್ರೆ ನೋಡಿ, ಪರ್ಸನ್ ಹೇಳಬೇಕು ಅಂತಂದ್ರೆ ಅಷ್ಟು ಖುಷಿಯಾಗಿ ಏನಿಲ್ಲ. ನೀವು ಬಿಟ್ಟು ಹೋದ ನಂತರ ಅಥವಾ ನಿಮ್ಮ ಜೊತೆ ಮಾತುಕತೆ ಎಲ್ಲ ನಿಲ್ಲಿಸಿದ ನಂತರ ಅವರ ಒಂದು ಮಾನಸಿಕವಾಗಿ ಯಾವ ಥರ ಕುಗ್ಗ್ ಹೋಗಿದ್ದಾರೆ ಅಂತಂದ್ರೆ ಯಾವ್ದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ, ತುಂಬಾ ಕನ್ಫ್ಯೂಷನ್ ಇದೆ, ಆ ತುಂಬಾ ಡಿಸ್ಟ್ರಾಕ್ಷನ್ಗೊಳಗಾಗಿದ್ದಾರೆ, ಯಾವುದೇ ರೀತಿ ಒಂದು ಗಮನ ಅಂತಕ್ಕಂಥದ್ದು ಇವ್ರಿಗೆ ಆಗ್ತಿಲ್ಲ, ಯಾವುದೇ ಕೆಲಸ ಮಾಡ್ಲಿಕ್ಕೂ ಇವ್ರಿಗೆ ಗಮನ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ. ಸುಮಾರು ಒಂಥರ ಮಾನಸಿಕ ಹಿಂಸೆಯನ್ನ ನಿಮ್ಮ ವ್ಯಕ್ತಿ ಪಡ್ತಿದ್ದಾರೆ ಈ ಒಂದು ಕ್ಷಣಕ್ಕೆ. ಹಾಗೆ ನಿಮ್ಮ ವ್ಯಕ್ತಿ ಅನ್ಕೊಂಡಿದ್ರು ನಾನು ಆ್ಯಟಿಟ್ಯೂಡು, ಈಗೋ ತೋರಿಸೋದ್ರಿಂದ ನಾನು ಗೆಲ್ತೀನಿ, ನಾನು ಕಂಟ್ರೋಲ್ ಮಾಡೋದ್ರಿಂದ ನನಗೆ ಪ್ರೀತಿಯಲ್ಲಿ ನನಗೆ ಗೆಲುವು ಸಿಗುತ್ತೆ ಅಂತ ಒಂದು ಆ ತುಂಬಾನೇ ಒಂದು ಮಿಸ್ಕನ್ಸೆಪ್ಷನ್, ಅಂದ್ರೆ ಒಂದು ತಪ್ಪು ಭಾವನೆಯನ್ನ ಹೊಂದಿದ್ರು ನಿಮ್ಮ ವ್ಯಕ್ತಿ. ಬಟ್ ಅವ್ರಿಗೇನಪ್ಪಾ ಅಂತಂದ್ರೆ, ಹ್ಮ್ ಓಕೆ, ನಾನು ಅಧಿಕಾರ ಚಲಾಯಿಸೋದ್ರಿಂದ ಅಥವಾ ಆ ನೀವು ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಆ ಭಾವನೆ ಏನಿತ್ತು, ತುಂಬಾ ಕಂಟ್ರೋಲಿಂಗ್, ತುಂಬಾನೇ ಈಗೋ ರೂಡಾಗಿ ಮಾತಾಡ್ತಾ ಇದ್ರು. ಅದೆಲ್ಲೋ ನಿಮ್ ಕಡೆ ಅದು ಇಷ್ಟ ಆಗ್ತಿಲ್ಲ. ಬಟ್ ಆದ್ರೂ ನನ್ನ ವ್ಯಕ್ತಿ ಅಂತ ನೀವು ಸಹಿಸ್ತಾ ಬಂದ್ರಿ ಇಷ್ಟು ದಿವಸ. ನಿಮ್ಗೆ ಅವರ ಒಂದು ನಡವಳಿಕೆ ಇಷ್ಟ ಇಲ್ಲದೆ ಹೋದ್ರೂನು ಯಾವುದೋ ಒಂದು ಕಾರಣಕ್ಕೆ ಇರ್ಲಿ ಬಿಡು ಅಂತ ನೀವೇ ಅಡ್ಜಸ್ಟ್ ಮಾಡಿಕೊಂಡು ಸಹಿಸ್ಕೊಂಡು ಇಷ್ಟು ದಿವಸ ಹೋಗ್ತಾ ಇದ್ರಿ. ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಸಹ ಈ ವ್ಯಕ್ತಿ ಹತ್ರ ಇಟ್ಕೊಂಡಿದ್ರಿ ನೀವು. ನಿಮ್ಗೆ ಆ ಖುಷಿ ಇರ್ಬೋದು, ಮಾನಸಿಕ ನೆಮ್ಮದಿ, ಆ ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಎಲ್ಲಾ ರೀತಿ ಸೌಕರ್ಯವನ್ನು ಸಹ ಈ ಒಂದು ವ್ಯಕ್ತಿ ನಿಮ್ಗೆ ಮಾಡಿ ಕೊಟ್ಟಿದ್ರು ನಿಮ್ಮ ಜೀವನದಲ್ಲಿ. ಹಾಗಾಗಿ ನಿಮ್ಗೆ ಈ ವ್ಯಕ್ತಿ ಅಂದ್ರೆ ತುಂಬಾ ಪ್ರೀತಿ, ಗೌರವ, ಇವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡುವಂತಹ ಆ ಒಂದು ಮನಸ್ಸು, ಚ ಒಂದು ಪರಿಸ್ಥಿತಿಗಳನ್ನ ಇವರು ಯಾವ ತರ ನಿಮ್ಗೆ ಹೆಲ್ಪ್ ಮಾಡಿದ್ರಲ್ಲ, ಅದೆಲ್ಲ ನೀವು ನೆನಪಿಸ್ಕೋತಾ ಇದ್ದೀರಾ. ಓಕೆ, ನಿಮ್ಗೂ ಸಹ ಆ ನೋವು ಆಗ್ತಾ ಇದೆ. ಯಾಕೆ ಈ ವ್ಯಕ್ತಿ ಈ ತರ ಆಗ್ತಾ ಇದ್ದಾರೆ, ಅವರ ಒಂದು ಬಿಹೇವಿಯರ್, ಕ್ಯಾರೆಕ್ಟ್ರಲ್ಲಿ ಯಾಕೆ ಇಷ್ಟೊಂದು ಬದಲಾವಣೆ ಬರ್ತಾ ಇದೆ ಅನ್ನೋದು ನಿಮ್ಗೂ ಸಹ ಅರ್ಥ ಆಗ್ತಾ ಇಲ್ಲ. ಓಕೆ, ಯಾಕಂದ್ರೆ ಮುಂಚೆ ಇದ್ದಂತಹ ವ್ಯಕ್ತಿನೇ ಬೇರೆ, ಇವಾಗ ನಿಮ್ಮ ಕಣ್ಮುಂದೆ ಇರ್ತಕ್ಕಂಥ ವ್ಯಕ್ತಿನೇ ಬೇರೆ. ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಅವ್ರು ಮಾನಸಿಕವಾಗಿ ತುಂಬಾನೇ ಕನ್ಫ್ಯೂಷನ್ಗೊಳಗಾಗಿದ್ದಾರೆ. ಮುಂಚೆ ನೀವೇ ಪ್ರಪಂಚ, ನೀವೇ ಸರ್ವಸ್ವ ಅಂತ ಹೇಳ್ತಾ ಇದ್ದಂತಹ ಈ ಒಂದು ವ್ಯಕ್ತಿ ಇವಾಗ ನನ್ಗೆ ನೀನ್ ಬೇಕಾಗಿಲ್ಲ, ನಿನ್ನ ಒಂದು ಪ್ರೀತಿ ಆಗ್ಲಿ ಅಥವಾ ನಿನ್ನ ಈ ಸವಾಸನೆ ಬೇಡಪ್ಪ ಅನ್ನೋ ಮಟ್ಟಿಗೆ ಈ ಒಂದು ವ್ಯಕ್ತಿ ತಮ್ಮ ಮಾ ಒಂದು ಆಲೋಚನೆಯನ್ನ, ಮನ್ಸಂತಕ್ಕಂಥದ್ದನ್ನ ಬದಲಾಯಿಸಿದ್ದಾರೆ. ಸೊ ಇಲ್ಲಿ ನಿಮ್ಮ ಎನರ್ಜೀಸ್ ನೋಡೋದಾದ್ರೆ ನೀವು ಸಹ ಅಡ್ಜಸ್ಟ್ ಮಾಡ್ಕೊಳ್ಳೋದಂಕ ಒಂದು ಹಂತದವರೆಗೂ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಾ, ಮಾಡ್ತಾನೂ ಇದ್ದೀರಾ. ಅದು ಎಲ್ಲೋ ನಿಮ್ಮ ಮನಸ್ಸು ಹೇಳ್ತಾ ಇತ್ತು, ಇದು ಸರಿಯಾದ ರೀತಿ ಅಲ್ಲ, ಇದು ನಾನಲ್ಲ, ಎಚ್ಚೆತ್ಕೋ ಅಂತ ನಿಮ್ಮ ಮನಸ್ಸಿನಲ್ಲೇ ನೀವು ಹೋರಾಟವನ್ನ ಮಾಡ್ತಾ ಇದ್ರಿ. ಆದ್ರೂ ಆ ಒಂದು ಪ್ರೀತಿ ಅನ್ನೋ ಇದಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ಯಾವುದೇ ಒಂದು ರೀತಿಯಾದ ಒಂದು ಸಮಸ್ಯೆ ಇರಬಹುದು, ಅಥವಾ ಅವ್ರಿಗೇನೆ ಒಂಥರ ಕನ್ಫ್ಯೂಷನ್ ಆಗಿದ್ರು ನೀವು ಬರ್ತಾ ಇದ್ರಿ, ಸರಿಯಾದ ದಾರಿ ತೋರಿಸ್ತಾ ಇದ್ರಿ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಿ. ಅವ್ರಿಗೆ ಮದ್ವೆ ಆಗಿದೆ ಅಂತ ಗೊತ್ತಿದ್ರೂನು ನಿಮ್ಗೆ ಒಂದ್ ರೀತಿಯ ಅವರ ಒಂದು ಪ್ರೀತಿ ಅಂತಕ್ಕಂಥದ್ದನ್ನ ನೀವು ಬಿಟ್ಕೊಟ್ಟಿಲ್ಲ. ಆ ತರ ಒಂದು ಸಪೋರ್ಟ್ ಸಿಸ್ಟಮ್ ಅನ್ನ ನೀವು ಹೊಂದಿದ್ರಿ.
ಈ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ಇದು ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರುತ್ತೆ. ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಒಂದು ಪಾಠವನ್ನ ಕಲಿಸ್ಲಿಕ್ಕೆ ಅಂತ ಬಂದಿರ್ತಾರೆ. ಸೊ ಅದು ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ನನ್ಗಿಲ್ಲಿ ಕಾಣಿಸ್ತಾ ಇದೆ. ಹಾಗೆ ಆ ಸಮಸ್ಯೆ ಏನಪ್ಪಾ ಅಂದ್ರೆ ಸಿ ನಿಮ್ಮ ಮೇಲೆ ನೀವು ಫೋಕಸ್ ಮಾಡಬೇಕು ಅಂತ ಇಲ್ಲಿ ಬರ್ತಾ ಇದೆ. ಓಕೆ, ಸೊ ಇಲ್ಲಿ ಏನು ನೀವು ಮಾನಸಿಕವಾಗಿ ಬ್ಲಾಕೇಜಸ್ನ ಹಾಕೊಂಡಿದ್ದೀರಾ, ನಿಮ್ಮ heart chakra, third eye, crown chakra ಎಲ್ಲ ಬ್ಲಾಕೇಜಸ್ ಆಗಿದೆ. ಎಮೋಷನ್ಸ್ ಯಾರ ಮಾತು ನೀವು ಕೇಳಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಹಾಗೆ ಫ್ಯೂಚರ್ ಸಹ ನೀವು ಕಟ್ಕೋಬೇಕು, ಒಬ್ಬರೇ ನಾನು ಫ್ಯೂಚರ್ನ ಕಟ್ಕೋಬೇಕು ಅನ್ನೋ ಒಂದು ಆಸೆ ಸಹ ಇದೆ. ಆದರೆ ಈ ಆಸೆನ ಪೂರೈಸೋದಕ್ಕೆ ನಿಮಗೆ ಆ ಸಾಮರ್ಥ್ಯ ಅಂತಕ್ಕಂಥದ್ದು ಸಿಗ್ತಿಲ್ಲ. ಅವ್ರು ಬರದೇ ಇದ್ರೂ ಪರವಾಗಿಲ್ಲ, ನಾನು ನನ್ನ ಲೈಫ್ನ ಸಾಗಿಸಿ ತೋರಿಸ್ತೀನಿ ಅವ್ರಿಗೆ, ನಾನು ಏನು ಅನ್ನೋದನ್ನ ನಾನು ಸಾಧನೆ ಮಾಡಿ ತೋರಿಸ್ತೇನೆ ಅನ್ನೋ ಒಂದು ಛಲ ನಿಮ್ಮಲ್ಲಿ ಬಹಳ ನಾನು ನೋಡ್ತಾ ಇದ್ದೀನಿ. ನನ್ನ ಫ್ಯೂಚರ್ನ ನಾನು ಲೀಡ್ ಮಾಡ್ತೀನಿ, ಅವ್ರು ಇಲ್ಲದೇ ಇದ್ರೂ ನಾನು ನನ್ನ ಒಂದು ಫ್ಯೂಚರ್ನ ಕಟ್ಕೋತೀನಿ ಅನ್ನೋ ಒಂದು ಸಾಮರ್ಥ್ಯ ನಿಮ್ಮಲ್ಲಿ ಬಹಳಷ್ಟು ಇದೆ ಅಂತಾನೆ ಹೇಳ್ಬೋದು. ಆದರೆ ಕರ್ಮ ಅನ್ನೋದು ನಿಮಗೆ ಸಪೋರ್ಟ್ ಮಾಡುತ್ತೆ, ನೀವು ಸರಿಯಾದ ಧರ್ಮದ ಹಾದಿಯಲ್ಲಿ ನಡೆದ್ರೆ ಮಾತ್ರ. ಸೊ ವೀಕ್ಷಕರೇ, ದಯವಿಟ್ಟು ಯಾವುದೇ ರೀತಿಯ ಒಂದು ತಪ್ಪು ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಹೋಗಬೇಡಿ. ಓಕೆ, ಇವ್ರು ನನಗೆ ಮೋಸ ಮಾಡಿದ್ರು ನಾನು ಸಹ ಹೋಗಿ ಸೇಡನ್ನ ತೀರಿಸ್ಕೋತೇನೆ ಅನ್ನೋ ನೀವು ಸಹ ನೆಗೆಟಿವ್ ಇದಕ್ಕೆ ಇಳಿದು ಬಿಟ್ರೆ ನಿಮ್ಮ ಕರ್ಮನ ನೀವು ಅಫೆಕ್ಟ್ ಮಾಡ್ಕೊಂಡಾಗ ಆಗುತ್ತೆ. ಬಿಟ್ಬಿಡಿ, ಯೂನಿವರ್ಸ್ ಇದೆ, ಎಲ್ಲ ದೇವಾನ್ ದೇವತೆಗಳು ಸಹ ಅವ್ರು ಏನ್ ತಪ್ಪು ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಅವ್ರು ನೋಡ್ತಾ ಇದ್ದಾರೆ. ಯೂನಿವರ್ಸ್ಗೆ ನೀವು ಬಿಟ್ಟು ಬಿಡ್ಬೇಕಾಗತ್ತೆ ಈ ಒಂದು ವಿಚಾರ. ನೀವು ಎಷ್ಟೋ ಜನ ಕೇಳ್ಬೋದು, ಹೇಗ್ ಬಿಡ್ಲಿಕ್ಕಾಗುತ್ತೆ ಮೇಡಮ್, ಅವ್ರು ಅಷ್ಟು ದ್ರೋಹ ಮಾಡಿದ್ದಾರೆ, ಆ ನನ್ಗೆ ನಂಬಿಸಿ ನನ್ನ ಕುತ್ತಿಗೆಯನ್ನ ಕುಯ್ದಿದ್ದಾರೆ, ಹೇಗ್ ಬಿಟ್ಬಿಡಕ್ಕಾಗತ್ತೆ? ಸಿ, ಈ ಕರ್ಮ ಅನ್ನೋದು ಹೇಗಪ್ಪ ಅಂತಾರೆ, ನಿಮ್ಗೆ ನೋವು ಆಗಿದೆ ನಿಜ, ಆದ್ರೆ ಅದಕ್ಕೆ ನೀವು ಪರಿಗು ಪರಿಕ್ರಮವಾಗಿ ನೀವು ಸಹ ನಾನು ನೋವನ್ನ ಕೊಡ್ತೀನಿ ಅಂತಂದ್ರೆ ನಿಮ್ಮ ಕರ್ಮ ಸಹ ಇಲ್ಲಿ ಅಫೆಕ್ಟ್ ಆಗ್ತಿದೆ. ಸೊ ನೀವು ಸಹ ಇದರ ಪಶ್ಚಾತ್ತಾಪ ಮುಂದೊಂದು ದಿನ ಪಡ್ಬೇಕಾಗತ್ತೆ. ಹಾಗಾಗಿ ಹೌದು, ಕೊಟ್ಟಿದಾರ ಬಿಡಿ, ಯೂನಿವರ್ಸ್ ನೋಡ್ಕೊಳ್ಳುತ್ತೆ. ಸೊ ಮುಂದೆ ನೆಕ್ಸ್ಟ್ ಮೂರು ತಿಂಗಳಲ್ಲಿ ನಿಮ್ಮ ಮತ್ತೆ ನಿಮ್ಮ ಪರ್ಸನ್ ಎನರ್ಜೀಸ್, ನಿಮ್ಮ ಪರ್ಸನ್ದು ಮೊದಲು ನೋಡೋಣ. ನೆಕ್ಸ್ಟ್ ಮೂರು ತಿಂಗಳ ಎನರ್ಜೀಸ್, ಹಾಗೆ ನಿಮ್ಮ ಒಂದು ಮೂರು ತಿಂಗಳ ಎನರ್ಜೀಸ್. ಓಕೆ, ಸಿ ಇಲ್ಲಿ ಏನ್ ಮಾಡ್ತಿದೆ ಅಂತಂದ್ರೆ ನಿಮ್ಮ ಪರ್ಸನ್ದು, ಸಿ ಇವ್ರು ನಾನು ಹೇಳಿದೆ ಮುಖವಾಡ ಹಾಕೊಂಡು ಆಟಾಡ್ತಾ ಇದ್ದಾರೆ ಅಂತ. ಅಂದ್ರೆ ಮನಸ್ಸು ಒಳಗಡೆ ಒಂದು ಹೊರಗಡೆ ಒಂದು ಇರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಅಂಡ್ ಇವ್ರಿಗೆ ಏನು ಬೇಕು ಅದನ್ನ ಸಾಧಿಸ್ಕೊಳ್ಳೋಕೆ ಎಂತಹ ಮುಖವಾಡ ಬೇಕಾದ್ರೂ ಹಾಕಿ ಅದರಲ್ಲಿ ಜಯಶಾಲಿ ಆಗ್ತಕ್ಕಂತಹ ಒಂದು ಭಾವನೆ, ಒಂದು ಕ್ಯಾರೆಕ್ಟರ್ ಇವ್ರದ್ದು. ಬಹಳ ಎಚ್ಚರಿಕೆಯಿಂದ ಇರಬೇಕು ಈ ಒಂದು ವ್ಯಕ್ತಿಯ ಕುರಿತಾಗಿ. ಹಾಗೆ ನಿಮ್ಮ ಒಂದು ಎನರ್ಜೀಸನ್ನು ನೋಡೋದಾದ್ರೆ ನೀವು ಏನು ತಡೆದು ಇಟ್ಕೊಂಡಿದ್ರಿ ನಿಮ್ಮ ಒಂದು ನೆಗೆಟಿವ್ ಎಮೋಷನ್ಸ್ ಅಂತಕ್ಕಂಥದ್ದನ್ನ ನೀವು ರಿಲೀಸ್ ಮಾಡ್ತೀರಾ. ಒಂದು ಕನಸು ಅಂತಕ್ಕಂಥದ್ದು, ಹೊಸ ಕನಸು ಅಂತಕ್ಕಂಥದ್ದನ್ನ ನೀವು ಕಟ್ಕೋತೀರಾ. ಒಂದು ಹೊಸ ಅಡ್ವೆಂಚರ್, ಒಂದು ಹೊಸ ಜರ್ನಿಯನ್ನ ನೀವು ಶುರು ಮಾಡಲಿದ್ದೀರಾ ಮುಂದಿನ ಮೂರು ತಿಂಗಳಲ್ಲಿ. ಒಂದು ಅದ್ಭುತವಾದ ಒಂದು ಜರ್ನಿಯನ್ನ ನೀವು ಶುರು ಮಾಡ್ತೀರಾ ಅಂತ ಹೇಳ್ಬಹುದು. ಸೊ ಒಳ್ಳೇದಾಗ್ಲಿ ಎಲ್ಲರಿಗೂ ಅಂತ ಬಯಸ್ತೀನಿ. ಧನ್ಯವಾದ ವೀಕ್ಷಕರೇ. ನಾನು ಹೇಳಿದ್ದೆ ರಿಲೇಶನ್ಶಿಪ್ ಹೀಲ್ ಆಗೋದಕ್ಕೆ ಹಾಗೆ ನಿಮ್ಮ ಮಾನಸಿಕ ನೋವು ಹೀಲ್ ಆಗೋದಕ್ಕೆ ನಾನು ಒಂದು ವಿಶೇಷವಾದ ಬ್ರೇಸ್ಲೆಟ್ ಅನ್ನ ತೋರಿಸ್ತೀನಿ ಅಂತ. ನೀವು ನೋಡ್ಬೋದು ಇಲ್ಲಿ, ನಿಮ್ಗೆ ಹತ್ರದಲ್ಲಿ ನಾನು ತೋರಿಸ್ತೇನೆ. ಸೊ ಈ ಒಂದು ಬ್ರೇಸ್ಲೆಟಿನ ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ ನೀವು ನೋಡ್ಬೋದು, ರೋಡಲೈಟ್ ಅಂತಕ್ಕಂಥದ್ದು ಒಂದು ಕ್ರಿಸ್ಟಲ್ ಹಾಕಿದ್ದೀನಿ. ರೋಸ್ ಕ್ವಾರ್ಟ್ಸ್ ಮತ್ತೆ ಗ್ರೀನ್ ಅವೆಂಚುರಿನ್ ಜೇಡ್ ಕ್ರಿಸ್ಟಲ್ಸ್ ಇದ್ರಲ್ಲಿದೆ. ಅಟ್ the same time ನಿಮಗೆ ಎಮಿಥಿಸ್ಟ್ ಸಹ, ಕ್ಲಿಯರ್ ಕ್ವಾರ್ಟ್ಸ್ ಸಹ ನಾನು ಹಾಕಿದ್ದೀನಿ. ಯಾಕಪ್ಪ ಇಷ್ಟೊಂದು ಕ್ರಿಸ್ಟಲ್ಸ್ ಹಾಕಿದ್ದೀನಿ ಅಂತಂದ್ರೆ ನೋಡಿ, ಹಾರ್ಟ್ ಚಕ್ರ ಬ್ಲಾಕ್ ಆದಾಗ ಹಾರ್ಟ್ ಚಕ್ರ ಎರಡು ರೀತಿ ಇರುತ್ತೆ, upper and lower chakra. So lower and upper chakra crystals ಇದಾಗಿರುತ್ತೆ. ಇದನ್ನ ಧರಿಸೋದ್ರಿಂದ ನಿಮ್ಮ ಪಾಸ್ಟಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನ ನೀವು ಮರೀತೀರಾ. ಹಾಗೆ ಹೊಸ ಜೀವನವನ್ನ, ಒಂದು ಹೊಸ ನಿಮಗೆ ನಿಮ್ಮ ಸೆಲ್ಫ್ ಲವ್ನ, ನಿಮ್ಮ ಒಂದು ವ್ಯಕ್ತಿತ್ವವನ್ನ ನಿಮಗೆ ಪರಿಚಯ ಮಾಡ್ತಕ್ಕಂಥ ಕ್ರಿಸ್ಟಲ್ಸ್ ಇದು. ಅದ್ರ ಜೊತೆಗೆ ಯಾಕೆ ನಾನು ಎಮೆಥಿಸ್ಟ್ ಮತ್ತು ಕ್ಲಿಯರ್ ಕ್ವಾರ್ಟ್ಸ್ ಕೊಟ್ಟಿದ್ದೇನೆ ಅಂತಂದ್ರೆ, ಸಿ ಪ್ರೀತಿಯಲ್ಲಿ ಡಿಪ್ರೆಷನ್ ಅಲ್ಲಿ ಹೋದಾಗ ನಿಮ್ಮ ಮೈಂಡ್ ಸರಿಯಾಗಿ ವರ್ಕ್ ಆಗಲ್ಲ, ಹೌದಾ? ಆ ತುಂಬಾನೇ ಒಂಥರ ನನ್ಗೇನು ಬೇಡಪ್ಪ, ಯೋಚನೆ ಮಾಡೋ ಶಕ್ತಿ ಇರೋದಿಲ್ಲ, ಯಾವುದನ್ನು ನೀವು ಕನ್ಸಿಡರ್ ಮಾಡಲ್ಲ. ಸೊ ಈ ಥರ ಒಂಥರ ಬ್ರೈನೇ ಆಫ್ ಆಗ್ಬಿಟ್ಟಿರೋ ಥರ ಸಿಚುವೇಶನ್ಸ್. ಅದಕ್ಕೆ ಆ ಒಂದು ಥರ್ಡ್ I ಚಕ್ರ ಸಹ ಹೀಲ್ ಮಾಡೋದು ತುಂಬಾ ಅತ್ಯಗತ್ಯ. ಹಾಗಾಗಿ ಈ ಒಂದು ಕ್ರಿಸ್ಟಲ್ಸ್ ಅನ್ನ ನಾನು ಹಾಕಿದ್ದೀನಿ. ಇದನ್ನ ಎಮೋಷನಲ್ ಹೀಲಿಂಗ್ ಕ್ರಿಸ್ಟಲ್ ಅಂತಾನು ಕರೀತಾರೆ, ಹಾಗೆ ರಿಲೇಶನ್ಶಿಪ್ ಹೀಲಿಂಗ್ ಕ್ರಿಸ್ಟಲ್ ಅಂತಾನು ಕರೀತಾರೆ. ಎಮೋಷನಲಿ ಯಾರೆಲ್ಲ ತುಂಬಾ ನೊಂದಿದ್ದೀರಾ, ತುಂಬಾ ಡಿಪ್ರೆಷನ್ಗೆ ನನ್ಗೆ ಮರೆಯೋದಕ್ಕೆ ಆಗ್ತಿಲ್ಲ, ನನ್ ಹೊಸ ಜೀವನ ಬೇಕು, ಶುರು ಮಾಡೋಕ್ಕಾಗ್ತಿಲ್ಲ ಅಂತ ಯಾರೆಲ್ಲ ತುಂಬಾ ಒದ್ದಾಡ್ತಿದ್ದೀರಾ, ಖಂಡಿತವಾಗಿಯೂ ಈ ಒಂದು ಬ್ರೇಸ್ಲೆಟ್ ಅನ್ನ ನೀವು ಧರಿಸಿದ್ರೆ ಸಾಕು. ಇದನ್ನ ಲೆಫ್ಟ್ ಹ್ಯಾಂಡ್ ಧರಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಸೆಲೆನೈಟ್ ಪ್ಲೇಟ್ ಅನ್ನ ತಗೊಳ್ಳೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ಯಾಕಂದ್ರೆ ಈ ಬ್ರೇಸ್ಲೆಟ್ ಪ್ರತಿ ರಾತ್ರಿ ಒಂದು ಸೆಲೆನೈಟ್ ಪ್ಲೇಟ್ ಮೇಲೆ ಹೀಗಿಟ್ಟು ನೀವು ಮಲ್ಕೋಬೇಕಾಗತ್ತೆ. ಮತ್ತೆ ಮಾರನೇ ದಿವಸ ಸ್ನಾನಾದಿಗಳನ್ನ ಎಲ್ಲ ಮುಗಿಸಿದ ನಂತರ ಈ ಬ್ರೇಸ್ಲೆಟ್ ಅನ್ನ ತಗೊಂಡು ನಿಮ್ಮ ಲೆಫ್ಟ್ ಹ್ಯಾಂಡ್ ಹಾಕೊಂಡು ನೀವು ಹೊರಡ್ಬೋದು ಕೆಲ್ಸಕ್ಕೆ. ಸೊ ಈ ಒಂದು ಸಿಂಪಲ್ ರೆಮಿಡಿಯನ್ನ ಮಾಡಿ ವೀಕ್ಷಕರೇ, ನಿಮ್ಗೆ ತುಂಬಾ ತುಂಬಾ ರಿಲೀಫ್ ಸಿಗುತ್ತೆ. ಎಮೋಷ್ನಲಿ ನಿಮ್ಮ ಹಾರ್ಟ್ ಅಲ್ಲಿ ಎಂತಹ ನೋವಿದ್ರೂ ಈ ಕ್ರಿಸ್ಟಲ್ಸ್ ಹೀಲ್ ಮಾಡುತ್ತೆ ನಿಮ್ಮನ್ನ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಸುಮಾರು ಜನ ನನ್ಗೆ ಗೊತ್ತಿರೋ ಹಂಗೆ ತುಂಬಾ ಡಿಪ್ರೆಷನ್ ಅಲ್ಲಿ ಇರ್ತೀರಾ. ಹಾಗಾಗಿ ನಿಮಗೋಸ್ಕರ, ನಿಮಗೆ ಹೆಲ್ಪ್ ಆಗ್ಲಿ ಅಂತ ನಾನು ಈ ಒಂದು ಕ್ರಿಸ್ಟಲ್ ಅನ್ನ ಡಿಸೈನ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಮೆಸೇಜ್ ಮಾಡಿಬಿಟ್ಟು ಈ ಒಂದು ಫೋಟೋನ ತೋರಿಸಿ ಎಷ್ಟಾಗುತ್ತೆ ಏನು ತಿಳ್ಕೊಂಡು ಬುಕ್ ಮಾಡಿ. ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ ನಿಮ್ಮ ಮನೆ ಬಾಗಿಲಿಗೆ ನಾನು ಕೊರಿಯರ್ ಮುಖಾಂತರ ತಲುಪಿಸ್ತೇನೆ. ಒಳ್ಳೇದಾಗ್ಲಿ ವೀಕ್ಷಕರೇ. ಧನ್ಯವಾದಗಳು ಯಾರೆಲ್ಲ ವಿಡಿಯೋವನ್ನ ಇಲ್ಲಿ ತನಕ ವೀಕ್ಷಣೆ ಮಾಡಿದ್ದೀರಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಇಂಟ್ರೆಸ್ಟಿಂಗ್ ಆದ ಟಾಪಿಕ್ ಒಂದಿಗೆ ನಿಮಗೆ ಭೇಟಿ ಆಗ್ತೇನೆ. ಹರೇ ಕೃಷ್ಣ.